ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ಆತ್ಮೀಯರೇ, ವಾಯುಸ್ತುತಿ ಪಾಠಕ್ಕೆ ಸುಸ್ವಾಗತ. ವಾಯುಸ್ತುತಿಯಲ್ಲಿ ಮಧ್ವಾಚಾರ್ಯರು ಅವರ ಸ್ವರೂಪವನ್ನು ಪ್ರತ್ಯಕ್ಷವಾಗಿ ಕಂಡವರು ತ್ರಿವಿಕ್ರಮ ಪಂಡಿತಾಚಾರ್ಯರು. ಅವರು ಹೇಗೆ ಕಂಡಿದ್ದಾರೋ ಹಾಗೆಯೇ 41 ಪದ್ಯಗಳಿಂದ ಸ್ತೋತ್ರ ಮಾಡಿದ್ದಾರೆ. ಇದನ್ನೇ ನಾವು ವಾಯುಸ್ತುತಿ ಅಂತ ಹೇಳ್ತಾ ಇದ್ದೇವೆ. ಈ ಸ್ತುತಿಯನ್ನು ಆಲಿಸಿದಂತಹ ಮಧ್ವಾಚಾರ್ಯರು ನರಸಿಂಹನ ನಖಸ್ತುತಿಯನ್ನು ಮಂಗಳ ಪದ್ಯವಾಗಿ ನೀಡಿದರು. ಈ ನಖಸ್ತುತಿಯ ಸಂಪುಟದೊಂದಿಗೆ ವಾಯುಸ್ತುತಿಯನ್ನು ಪಠಣ ಮಾಡಿದರೆ ತನ್ನ ವಿಶೇಷವಾಗಿರ್ತಕ್ಕಂತಹ ಅನುಗ್ರಹ ಇದೆ ಎಂಬುದಾಗಿ ಮಧ್ವಾಚಾರ್ಯರು ಅವರಿಗೆ ಆಶೀರ್ವಾದ ಮಾಡ್ತಾರೆ. ಈ ನಖಸ್ತುತಿಯ ಸಂಪುಟದೊಂದಿಗೆ ವಾಯುಸ್ತುತಿಯನ್ನು ಅನೇಕ ಬಾರಿ ಪಠಣ ಮಾಡುವಂಥದ್ದಿದೆ. ಇದಕ್ಕೆ ಪುರಶ್ಚರಣ ಅಂತ ಹೇಳ್ತಾರೆ. ಈ ಪುರಶ್ಚರಣ ಕ್ರಮದಲ್ಲಿ ವಾಯುಸ್ತುತಿಯನ್ನು ಪಠಣ ಮಾಡುವಂಥದ್ದಿದೆ. ಮುಖ್ಯಪ್ರಾಣದೇವರ ಪ್ರತಿಮೆಗೆ ಅಭಿಷೇಕವನ್ನು ಮಾಡುವಾಗಲೂ ಹೆಚ್ಚಾಗಿ ಈ ಸ್ತುತಿಗಳಿಂದಲೇ ಮಾಡ್ತಾರೆ. ಹಾಲಿನಿಂದಲೋ ಜೇನುತುಪ್ಪದಿಂದಲೋ ಅಭಿಷೇಕ ಮಾಡುವಾಗ ಈ ವಾಯುಸ್ತುತಿಯನ್ನೇ ಪಠಣ ಮಾಡ್ತಾರೆ. ಈ ವಾಯುಸ್ತುತಿ ಪುರಶ್ಚರಣ ಮಾಡತಕ್ಕಂತಹ ಒಂದು ಪದ್ಧತಿ ರೂಢಿಯಲ್ಲಿದೆ. ಅದು ಅನೇಕ ರೀತಿಯಲ್ಲಿದೆ. ಇಲ್ಲಿ ಬರ್ತಕ್ಕಂತಹ ಪ್ರತಿಯೊಂದು ಶ್ಲೋಕಕ್ಕೂ ಕೂಡ ಬೇರೆ ಬೇರೆ ಫಲಗಳನ್ನು ನಿರೂಪಣೆ ಮಾಡಿದ್ದಾರೆ.
ಅವೆಲ್ಲ ಸಾಧಕ ಯಾರು ಇದನ್ನು ಸಾಧಿಸಬೇಕು ಅಂತ ಹೊರಡ್ತಾನೋ, ವಾಯುಸ್ತುತಿಯನ್ನು ಪಠಣ ಮಾಡ್ತಾ ಯಾವುದನ್ನು ಈ ಫಲವನ್ನು ತನ್ನ ಜೀವನದಲ್ಲಿ ಸಾಧಿಸಬೇಕು ಅಂತ ಹೊರಟಿದ್ದಾನೋ ಅಂತಹ ಸಾಧಕ ಹಾಗೂ ಕೃತಿಕಾರನ ಮನೋಬಲದಿಂದ ಸಿದ್ಧವಾಗಿರತಕ್ಕಂತಹ ವಿಷಯ. ಮತ್ತು ಇಂತಿಂತಹ ಶ್ಲೋಕಗಳನ್ನು ಪಠಿಸುವಾಗ ಇಂತಿಂತಹ ಫಲ ಇದೆ ಎಂಬುದಕ್ಕೆ ವಾಯುತತ್ವವೇ ಸಾಕ್ಷಿಯಾಗಿದೆ. ಈ ವಾಯುಸ್ತುತಿ ಪುರಶ್ಚರಣ ಮಾಡುವಾಗ ಮೊದಲು ನಖಸ್ತುತಿಯನ್ನು ಹೇಳ್ತಾರೆ. ನಖಸ್ತುತಿಯನ್ನು ಹೇಳಿ ಅನಂತರ ಈ ವಾಯುಸ್ತುತಿಯ ಅಭೀಷ್ಟ ಪದ್ಯವನ್ನು ಆರಂಭಿಸಿ ಕೊನೆಯವರೆಗೂ ಹೇಳುವಂಥದ್ದು. ಮತ್ತೆ ವಾಯುಸ್ತುತಿಯ ಆರಂಭದಿಂದ ಕೊನೆಯವರೆಗೆ ಹೇಳಿ ನಖಸ್ತುತಿಯನ್ನು ಪಠಿಸುವಂಥದ್ದು. ಇದು ಒಂದು ರೀತಿಯ ಕ್ರಮ, ವ್ಯಾಸರಾಜರು ಹೇಳಿರ್ತಕ್ಕಂತಹ ಕ್ರಮ ಇದು. ಇನ್ನು ಕೆಲವರು ಸ್ವಲ್ಪ ಭಿನ್ನವಾಗಿ ಆಚರಿಸ್ತಾರೆ. ಮೊದಲು ನಖಸ್ತುತಿಯನ್ನು ಹೇಳಿ ಅನಂತರ ವಾಯುಸ್ತುತಿಯನ್ನು ಆರಂಭದಿಂದ ಕೊನೆಯವರೆಗೆ ಹೇಳಿ ಅನಂತರ ಅಭೀಷ್ಟ ಪದ್ಯದಿಂದ ಆರಂಭಿಸಿ ವಾಯುಸ್ತುತಿಯನ್ನು ಪೂರ್ತಿಗೊಳಿಸುವಂಥದ್ದು. ಮತ್ತೆ ವಾಯುಸ್ತುತಿಯನ್ನು ಪುನಃ ಮೊದಲಿನಿಂದ ಕೊನೆಯವರೆಗೆ ಹೇಳಿ ನಖಸ್ತುತಿಯನ್ನು ಪಠಿಸುವಂಥದ್ದು. ಇದು ವಾದಿರಾಜರ ರೀತಿ. ಈ ಮೇಲಿನ ಎರಡೂ ಒಂದಾವರ್ತಿ, ಅದು ಪುನಶ್ಚರಣ ಅಂತ ಹೇಳ್ತಾರೆ. ಇದನ್ನು ಒಂದು ದಿನದಲ್ಲಿ 7 ಬಾರಿ ಮಾಡುವಂಥದ್ದು ಉತ್ತಮ, 5 ಬಾರಿ ಮಾಡುವಂಥದ್ದು ಮಧ್ಯಮ ಅಂತ ಸಂಪ್ರದಾಯ ಇದೆ. ಕನಿಷ್ಠ 3 ಬಾರಿ ಆದರೂ ಹೇಳಬೇಕು ಅಂತ ಹೇಳ್ತಾರೆ. ಹೀಗೆ 7 ದಿನಗಳ ಕಾಲ ಪುರಶ್ಚರಣ ನಡೆಸಬೇಕು. 5 ದಿನವಾಗಲಿ 3 ದಿನವಾಗಲಿ ನಡೆಸುವುದುಂಟು. ಅನಂತರ ಪುರಶ್ಚರಣದ ಅಂಗವಾಗಿ ವಾಯುಸ್ತುತಿಯ ಹೋಮವನ್ನು ಮಾಡುವಂಥದ್ದಿದೆ. ಇಷ್ಟು ಮಹತ್ವ ಇದೆ ಈ ವಾಯುಸ್ತುತಿಗೆ. ನಖಸ್ತುತಿಯನ್ನು ಹೇಳಿ ವಾಯುಸ್ತುತಿಯ ಆರಂಭದಿಂದ ಅಭೀಷ್ಟ ಶ್ಲೋಕದವರೆಗೆ ಹೇಳಿ, ಮತ್ತೆ ವಾಯುಸ್ತುತಿಯನ್ನು ಪ್ರಾರಂಭದಿಂದ ಕೊನೆಯವರೆಗೆ ಹೇಳಿ ನಖಸ್ತುತಿಯನ್ನು ಪಠಿಸುವಂಥದ್ದು ಮತ್ತೊಂದು ರೀತಿಯ ಪುರಶ್ಚರಣ ಇದೆ. ಇದು ಅಷ್ಟೊಂದು ಸಮರ್ಪಕ ಅಲ್ಲ ಅಂತ ಹೇಳ್ತಾರೆ. ನಖಸ್ತುತಿಯೊಂದಿಗೆ ವಾಯುಸ್ತುತಿಯ ಅಭೀಷ್ಟ ಪದ್ಯದಿಂದ ಆರಂಭಿಸಿ ಪೂರ್ತಿಯಾದ ನಂತರ ವಾಯುಸ್ತುತಿಯನ್ನು ಕೊನೆಯಿಂದ ಆರಂಭಿಸಿ ಆರಂಭದವರೆಗೆ ವ್ಯುತ್ಕ್ರಮವಾಗಿ ಹೇಳಿ ಮತ್ತೆ ಅನುಕ್ರಮವಾಗಿ ವಾಯುಸ್ತುತಿಯ ಆರಂಭದಿಂದ ಅಭೀಷ್ಟ ಪದ್ಯದವರೆಗೆ ಪಠಿಸುವೊಂದು ಕ್ರಮ ಇದೆ. ಇದೆಲ್ಲ ಬೌದ್ಧಿಕ ಕಸರತ್ತಿನಲ್ಲಿ ನಡೆಸ್ತಕ್ಕಂತಹ ಪುರಶ್ಚರಣ.
ಇನ್ನೊಂದು ರೀತಿ ಇದೆ, ನಖಸ್ತುತಿಯನ್ನು ಪಠಿಸಿ ವಾಯುಸ್ತುತಿಯನ್ನು ಪ್ರಾರಂಭದಿಂದ ಅಭೀಷ್ಟ ಪದ್ಯದವರೆಗೆ ಹೇಳಬೇಕು. ಅಭೀಷ್ಟ ಪದ್ಯವನ್ನು 100 ಬಾರಿ ಪಠಿಸಿದ ನಂತರ ಮತ್ತೆ ಮುಂದುವರಿದು ವಾಯುಸ್ತುತಿಯನ್ನು ಪೂರ್ತಿಗೊಳಿಸಬೇಕು. ಆಮೇಲೆ ನಖಸ್ತುತಿಯೊಂದಿಗೆ ಪುನಶ್ಚರಣ ಸಮಾಪನವನ್ನು ಮಾಡಬೇಕು. ಇದೊಂದು ವಿಶಿಷ್ಟ ರೀತಿಯಾದ ಪುರಶ್ಚರಣ. ಇದು ಬೇಗ ಫಲದಾಯಕ ಅಂತ ಹೇಳ್ತಾರೆ. ಇನ್ನೊಂದು ರೀತಿಯ ಕ್ರಮ ಇದೆ. ನಖಸ್ತುತಿಯ ಸಂಪುಟದೊಂದಿಗೆ ಕೇವಲ ಅಭೀಷ್ಟ ಪದ್ಯದ ಈ 108 ಬಾರಿ ಪಠಣ, ನಮಗೆ ಯಾವುದು ಇಷ್ಟ ಇದೆಯೋ ಅದನ್ನು ಹೇಳ್ತಕ್ಕಂತಹ, ಇಷ್ಟ ಫಲವನ್ನು ಹೇಳ್ತಕ್ಕಂತಹ ಪದ್ಯವನ್ನು 108 ಬಾರಿ ಹೇಳೋ ಮೊದಲು ನಖಸ್ತುತಿಯನ್ನು ಹೇಳಬೇಕು. ನಖಸ್ತುತಿಯನ್ನು ಹೇಳಿ 108 ಬಾರಿ ಆ ಒಂದು ಪದ್ಯವನ್ನು ಪಠಣ ಮಾಡುವಂಥದ್ದು. ಇದೊಂದು ರೀತಿಯ ಪುರಶ್ಚರಣ ಇದೆ. ಇದನ್ನು ಹೆಚ್ಚಾಗಿ ಮೊದಲೆರಡು ಕ್ರಮದಲ್ಲಿ ಪುರಶ್ಚರಣ ನಡೆಸಿ ಪ್ರತಿನಿತ್ಯ ಕೊನೆಗೆ ನಡೆಸ್ತಾರೆ. ಇದು ಕೂಡ ಶೀಘ್ರ ಫಲದಾಯಕವಾಗಿದೆ. ಹೀಗೆ ವಾಯುಸ್ತುತಿಯ ಪ್ರತಿಪದ್ಯದ ನಡುವೆಯೂ ಅಭೀಷ್ಟ ಪದ್ಯವನ್ನು ಹೇಳುವುದೊಂದು ಅಪೂರ್ವದ ಪದ್ಧತಿ. ಇಲ್ಲಿಯೂ ನಖಸ್ತುತಿಯ ಆದ್ಯಂತಗಳಲ್ಲಿ ಪಠಿಸಬೇಕು. ಹೀಗೆ ಅನೇಕ ಬಾರಿಯ ಒಂದು ಪುರಶ್ಚರಣ ಪದ್ಧತಿ, ಒಟ್ಟು 12 ಬಾರಿಯ ಪುರಶ್ಚರಣವನ್ನು ಹೇಳಿದ್ದಾರೆ. ಯಾವುದಾದ್ರೂ ಒಂದು ಕ್ರಮವನ್ನು ನಾವು ಅನುಸರಿಸಬಹುದು. ಈ ವಾಯುಸ್ತುತಿಯ ಪ್ರತಿಯೊಂದು ಪದ್ಯದಲ್ಲಿಯೂ ಕೂಡ ವಾಯುದೇವರ ವಿಶೇಷವಾದ ಗುಣಕ್ರಿಯೆ ಸ್ವರೂಪಗಳ ಚಿಂತನೆ ಮಾಡಿದ್ದಾರೆ ತ್ರಿವಿಕ್ರಮ ಪಂಡಿತಾಚಾರ್ಯರು. ಈ ಹಿನ್ನೆಲೆಯಲ್ಲಿ ಸಾಧಕರು ಉಪಾಸನೆಯಲ್ಲಿ ತೊಡಗಬೇಕಾದರೆ ಪ್ರತಿ ಪದ್ಯಕ್ಕೂ ಒಂದು ವಿಶಿಷ್ಟವಾದ ಫಲವನ್ನು ಪಡೀಲಿಕ್ಕಾಗತ್ತೆ. ಈ ನಾವು ವಾಯುಸ್ತುತಿಯನ್ನು ಪಠಣ ಮಾಡುವಾಗ ಅಥವಾ ಪುರಶ್ಚರಣ ಮಾಡುವಾಗ ಅಥವಾ ಯಾವುದೋ ನಮ್ಮ ಅಭೀಷ್ಟ ಫಲವನ್ನು ನೀಡತಕ್ಕಂತಹ ಪದ್ಯವನ್ನು ಪಠಿಸುವಾಗ ಈ ಫಲವನ್ನು ಕೊಡ್ತಕ್ಕಂಥವರು, ವಾಯುಸ್ತುತಿ ಪುರಶ್ಚರಣಕ್ಕೆ ಫಲವನ್ನು ಕೊಡ್ತಕ್ಕಂಥವ್ರು ಯಾರು? ಹರಿವಾಯುಗಳೇ ಕೊಡುವಂಥದ್ದು. ಹರಿವಾಯುಗಳಿಂದಲೇ ಫಲ ದೊರಕುವಂಥದ್ದು. ಹಾಗಾಗಿ ಆ ಫಲಕ್ಕೆ ಪುರಶ್ಚರಣೆಯೇ ಪ್ರಯೋಜಕ ಅಂತ ಹೇಳೋದುಂಟು. ಆದರೆ ಆ ಶ್ಲೋಕ ಫಲವನ್ನು ಕೊಡುವಂಥದ್ದಲ್ಲ, ಆ ಶ್ಲೋಕ ಜಡ. ಆ ಶ್ಲೋಕಗಳ ಶ್ಲೋಕಗಳಿಂದ ಪ್ರತಿಪಾದ್ಯವಾಗಿರತಕ್ಕಂತಹ ಏನು ವಾಯುದೇವರ ಚಿಂತನೆ ಇದೆ, ಅದು ಬಹಳ ಮುಖ್ಯ. ಈಗ ಔಷಧಿಗಳಿವೆ. ಪ್ರತಿಯೊಂದು ಔಷಧಾದಿ ಜಡವಸ್ತುಗಳಲ್ಲಿ ಅಭಿಮಾನಿ ದೇವತೆಗಳಿದ್ದಾರೆ. ಆಯಾ ಅಭಿಮಾನಿ ದೇವತೆಗಳಷ್ಟೇ ಆ ಅಚೇತನ ವಸ್ತುವಿನ, ಜಡವಾಗಿರತಕ್ಕಂತಹ ವಸ್ತುವಿನ ಮಾಧ್ಯಮದಲ್ಲಿ ಫಲ ಕೊಡುವಂಥದ್ದು ಎಂಬುದಾಗಿ ಶ್ರೀಮದಾಚಾರ್ಯ ನಿರ್ಣಯ ಮಾಡಿದ್ದಾರೆ. ಛಾಂದೋಗ್ಯ ಉಪನಿಷತ್ತಿನ ಭಾಷ್ಯದಲ್ಲಿ ಬರ್ತದೆ. ಆ ಅಭೀಷ್ಟ ಶ್ಲೋಕವನ್ನು ಪಠಿಸಿದಾಗ ಆ ಫಲವನ್ನು ಕೊಡುವಂಥದ್ದು ಯಾರು, ಯಾಕೆ ಆ ಫಲವನ್ನು ಕೊಡ್ತಾರೆ ಅಂದರೆ, ಈ ಉಪಾಸನಾ ಲಕ್ಷಣದಲ್ಲಿ ನೋಡಬೇಕು ನಾವು. ನಾವು ಆಯಾ ಅಚೇತನ ವಸ್ತುವಿನ ಮಾಧ್ಯಮದಲ್ಲಿ ಯಾವ ರೀತಿ ನಾವು ಉಪಾಸನೆ ಮಾಡ್ತೇವೆ. ನಹಿ ಅಚೇತನಕಂ ಕಿಂಚಿತ್ ಫಲದಂ ಸ್ಯಾತ್ ಕದಾಚನ ಔಷಧಾಶು ಚೈತಸ್ಮಾತ್ ದೇವಾಹ ಏವ ವರಪ್ರದಾಹ. ಅಚೇತನವಾಗಿರತಕ್ಕಂತಹ ಶ್ಲೋಕ ನಮಗೆ ಫಲವನ್ನು ಕೊಡುವಂಥದ್ದಲ್ಲ, ಔಷಧಾದಿಗಳು ಫಲವನ್ನು ಕೊಡುವಂಥದ್ದಲ್ಲ, ಔಷಧಾದಿಗಳಲ್ಲಿರ್ತಕ್ಕಂತಹ ಅಭಿಮಾನಿ ದೇವತೆಗಳೇ ವರವನ್ನು ಕೊಡ್ತಕ್ಕಂಥವರು. ಜಡವಾಗಿರತಕ್ಕಂತಹ ಯಾವುದೇ ವಸ್ತು ಎಂದೂ ಯಾವುದೇ ಫಲವನ್ನು ಕೊಡೋದಿಲ್ಲ. ಆದ್ದರಿಂದ ಜಡಗಳಾಗಿರತಕ್ಕಂತಹ ಔಷಧಾದಿಗಳಿಂದ ದೊರಕತಕ್ಕಂತಹ ಫಲ ಇದೆಯಲ್ಲ, ಅದು ಆಯಾ ಔಷಧಿಗಳ ಅಭಿಮಾನಿ ದೇವತೆಗಳಿಂದ ಕೊಡಲ್ಪಡ್ತಕ್ಕಂತಹ ಫಲಗಳು. ಆದ್ದರಿಂದ ವಾಯುಸ್ತುತಿ ಪುರಶ್ಚರಣೆಯಿಂದ, ವಾಯುಸ್ತುತಿಯ ಪಠಣದಿಂದ ಫಲ ದೊರಕ್ತದೆ ಅಂದರೆ, ಈ ವಾಯುಸ್ತುತಿಯ ಪಠಣದಿಂದಾಗಿ ಪ್ರಸನ್ನರಾಗತಕ್ಕಂತಹ ಹರಿವಾಯುಗಳೇ ಆ ಫಲವನ್ನು ನೀಡ್ತಾರೆ ಅಂತ ಅರ್ಥ. ಆ ಹರಿಗುರುಗಳು ಪ್ರಸನ್ನರಾಗಬೇಕಾದರೆ ನಾವು ಜ್ಞಾನಭಕ್ತಿ ಪೂರ್ವಕವಾಗಿಯೇ ಪುರಶ್ಚರಣೆ ನಡೆಸಬೇಕು, ಜ್ಞಾನಭಕ್ತಿ ಪೂರ್ವಕವಾಗಿಯೇ ವಾಯುಸ್ತುತಿಯನ್ನು ಪಠಿಸಬೇಕು. ಹರಿಗುರುಗಳ ಮಹಿಮೆಗಳನ್ನು, ಅವರು ಮಾಡಿರ್ತಕ್ಕಂತಹ ಉಪಕಾರವನ್ನು ಚೆನ್ನಾಗಿ ನಾವು ವಿಶ್ಲೇಷಿಸಿಕೊಂಡಾಗ, ಆ ಒಂದು ಜ್ಞಾನ ಬಂದಾಗ, ಅಂತಹ ಜ್ಞಾನದಿಂದಾಗಿ ಬರತಕ್ಕಂತಹ ಒಂದು ಪ್ರಾಣದೇವರ ಚಿಂತನೆ ಏನಿದೆ, ಅದರಿಂದ ನಮಗೆ ಪ್ರಾಣದೇವರಲ್ಲಿ ಒಂದು ಗೌರವ ಭಾವನೆ, ಭಕ್ತಿ ಅದು ಉದಯಿಸ್ತದೆ. ಈ ಪುರಶ್ಚರಣೆ ಮಾಡುವಾಗ ನಾವು ಯಾವ ಅಭೀಷ್ಟ ಶ್ಲೋಕವನ್ನು ವಿನಿಯೋಗಿಸಿಕೊಳ್ತೇವೆಯೋ ಅದರಲ್ಲಿ ಏನು ವರ್ಣನೆ ಮಾಡಿದ್ದಾರೆ ಅಂತಹ ಗುಣಗಳ, ಆ ಗುಣಧರ್ಮಗಳ ಜ್ಞಾನ ಉಂಟಲ್ಲ, ಆ ಜ್ಞಾನ ಅನ್ನೋದು ಪುನಶ್ಚರಣೆ ಮಾಡುವಾಗ ವಾಯುಸ್ತುತಿಯನ್ನು ಪಠಣೆ ಮಾಡಬೇಕಾದ್ರೆ ಆ ಜ್ಞಾನ ಅನ್ನೋದು ಇರಬೇಕು. ಹಾಗಿದ್ದಾಗ ಅದು ಅಧಿಕೃತವಾಗಿರ್ತಕ್ಕಂತಹ ಭಕ್ತಿ ಅಂತ ಅನಿಸುತ್ತೆ. ತಂ ಯಥಾ ಯಥಾ ಉಪಾಸತೆ ತತ್ ತಥೈವ ತದೇವ ಭವತಿ ಎಂಬುದಾಗಿ ಹೇಳಿದ ಹಾಗೆ ನಾವು ಯಾವ ರೀತಿಯಲ್ಲಿ ಉಪಾಸನೆ ಮಾಡ್ತೇವೆ, ವಾಯುದೇವರ ಗುಣಗಳನ್ನು ಯಾವ ಗುಣಗಳನ್ನು ನಾವು ಉಪಾಸನೆ ಮಾಡ್ತೇವೆ ಆ ಫಲವನ್ನು ನಮಗವರು ಕೊಡ್ತಾರೆ. ಪರಮಾತ್ಮನಲ್ಲಿ ಅನಂತ ಕಲ್ಯಾಣ ಗುಣಗಳಿವೆ. ಅನಂತ ಕಲ್ಯಾಣ ಗುಣಗಳ ಸಾಗರನಾಗಿರತಕ್ಕಂತಹ ಭಗವಂತನ ಅಂತಹ ಗುಣರಾಶಿಯಲ್ಲಿ ಯಾವ ಗುಣರತ್ನವನ್ನು ಹೆಕ್ಕಿ ನಾವು ಉಪಾಸನೆ ಮಾಡ್ತೇವೆ, ಆ ಉಪಾಸನೆಗೆ ಅನುಗುಣವಾಗಿ ಉಪಾಸಕರಾಗಿರತಕ್ಕಂತಹ ನಮಗೆ ನಮ್ಮ ಯೋಗ್ಯತಾನುಗುಣವಾಗಿ ಫಲ ದೊರೆಯುವಂಥದ್ದು. ಅಂದರೆ ಆ ಉಪಾಸನೆಯಿಂದ ಪ್ರಸನ್ನನಾಗತಕ್ಕಂತಹ ಪರಮಾತ್ಮ ಅಂತಹ ಫಲವನ್ನೇ ನಮಗೆ ಅನುಗ್ರಹಿಸ್ತಾನೆ. ಇದೊಂದು ಮಾನಸಿಕವಾಗಿರತಕ್ಕಂತಹ ಪ್ರತಿಕ್ರಿಯೆ. ಯಾವ ಧರ್ಮವನ್ನು ಎತ್ತಿ ಹೊಗಳ್ತಾ ಇರುವುದನ್ನು, ಉಪಾಸಿಸುವುದನ್ನು ಮನಸ್ಸು ಗಮನಿಸ್ತದೋ ಅಂತಹ ಧರ್ಮವನ್ನೇ ಅವನಿಗೆ ಕೊಟ್ಟು ಆ ಮನಸ್ಸಿನ ಸಹಜವಾದ ಪ್ರವೃತ್ತಿ ಮುಂದಾಗತ್ತೆ. ಹಾಗಾಗಿ ವಾಯುಸ್ತುತಿಯ ಪಾರಾಯಣದಲ್ಲಿ ತೊಡಗುವಾಗ ಈ ನಿಯಮವನ್ನು ನಾವು ಗಮನಿಸಬೇಕು. ಭಗವಂತನ ಅನುಗ್ರಹದಿಂದಾಗಿ ವಾಯುದೇವರಲ್ಲಿ ಯಾವ ಯಾವ ಗುಣಗಳಿವೆಯೋ ಆ ಗುಣಧರ್ಮಗಳನ್ನು, ವಾಯುದೇವರಲ್ಲಿರ್ತಕ್ಕಂತಹ ಆ ಗುಣಧರ್ಮಗಳನ್ನು ನಾವು ವಿಶೇಷವಾಗಿ ಚಿಂತಿಸಿದಾಗ ಅದರಿಂದ ಪ್ರಸನ್ನರಾಗಿರತಕ್ಕಂತಹ ಹರಿಗುರುಗಳು ನಮ್ಮ ಯೋಗ್ಯತಾನುಸಾರವಾಗಿ ಆ ಗುಣಧರ್ಮವನ್ನೇ ನಮಗೆ ಅನುಗ್ರಹಿಸ್ತಾರೆ. ವಾಯುದೇವರು ಮೂರು ಬಗೆಯ ಜೀವರಿಗೆ ಮೂರು ಬಗೆಯ ಗತಿಗಳನ್ನು ನೀಡ್ತಾರೆ. ರಾಜಸರಿಗೆ ನಿತ್ಯ ಸಂಸಾರ, ತಾಮಸರಿಗೆ ಅಂಧಂತಮಸ್ಸನ್ನು ಕೊಡ್ತಾರೆ, ದುಃಖವನ್ನು ಹೊಂದಿಸ್ತಾರೆ ಇತ್ಯಾದಿ ವಿಚಾರಗಳು ಈ ವಾಯುಸ್ತುತಿಯಲ್ಲಿ ಬರ್ತವೆ. ಇವೇ ಮೊದಲಾದ ವಾಯುದೇವರ ಮಹಿಮೆಗಳೇನಿವೆ, ಲೀಲೆಗಳೇನಿವೆ, ಅವುಗಳನ್ನು ನಿರೂಪಣೆ ಮಾಡತಕ್ಕಂತಹ ಶ್ಲೋಕಗಳ ಉಪಾಸನೆಯಿಂದ ಆ ಉಪಾಸನೆಗೆ ಅನುಗುಣವಾಗಿ ನಮಗೆ ಫಲಪ್ರಾಪ್ತಿ ಆಗತ್ತೆ. ಆದ್ದರಿಂದ ನಾವು ಯಾವ ಮಹಿಮೆಯನ್ನು ಉಪಾಸಿಸ್ತೇವೆಯೋ ಆ ಉಪಾಸನೆಗೆ ಪರಂಪರೆಯ ಸಂಬಂಧಿಸಿದಂತಹ ಫಲ ನಮಗೆ ದೊರಕುವಂಥದ್ದು. ಆದ್ದರಿಂದ ಹರಿವಾಯುಗಳ ಮಹಿಮೆ ಅಪಾರವಾಗಿರುವಂಥದ್ದು, ವ್ಯಾಪಕವಾಗಿರುವಂಥದ್ದು, ನಿರ್ದಿಷ್ಟವಾಗಿರುವಂಥದ್ದು. ಅಂತಹ ಮಹಿಮೆಯಲ್ಲಿ ಯಾವುದಾದರೂ ಒಂದನ್ನು ನಾವು ಫಲದ ಉದ್ದೇಶದಿಂದ ಪಠಿಸಿದಾಗ ಈ ಎರಡು ವಿಚಾರಗಳನ್ನು ನಾವು ಗಮನಿಸಬೇಕು. ಏನಂದರೆ, ಯಾವ ಗುಣಕ್ಕೆ ಯಾವ ಮಹಿಮೆಗೆ ಸಂಬಂಧಿಸಿದಂತಹ ಶ್ಲೋಕದಿಂದ ನಾವು ಅವರನ್ನು ಕೊಂಡಾಡ್ತೇವೆಯೋ ಆ ಗುಣ ಅಥವಾ ಆ ಮಹಿಮೆ ಮೂಲತಃ ಆ ವಾಯುದೇವರ ಬಿಂಬರೂಪಿಯಾಗಿರತಕ್ಕಂತಹ, ಏನು ಪರಮಾತ್ಮ ಇದ್ದಾನೆ, ಆ ಪರಮಾತ್ಮನಲ್ಲಿ ಇದ್ದು ಅವನ ಪ್ರತಿಬಿಂಬನಾಗಿರ್ತಕ್ಕಂತಹ ವಾಯುದೇವನಲ್ಲಿ ಅವನ ಅನುಗ್ರಹದಿಂದಾಗಿಯೇ ಅವನ ಯೋಗ್ಯತಾನುಸಾರ ಆ ಗುಣಗಳು, ಆ ಮಹಿಮೆ ವಾಯುದೇವರಲ್ಲಿ ಪ್ರತಿಫಲಿತವಾಗುವುದು. ಈ ಪರಮಪುರುಷಾರ್ಥವಾಗಿರ್ತಕ್ಕಂತಹ ಮೋಕ್ಷಕ್ಕೆ ನೇರವಾದ ಸಾಧನ ಭಕ್ತಿ, ಜ್ಞಾನ, ವೈರಾಗ್ಯಗಳು. ಇವೇ ಮುಖ್ಯವಾಗಿ ನಾವು ಪ್ರಾರ್ಥನೆ ಮಾಡಬೇಕಾಗಿರುವಂಥದ್ದು. ಅಂತಹ ಒಂದು ಭಕ್ತಾದಿಗಳಿಗೆ ಪೋಷಕಗಳಾಗಿರ್ತಕ್ಕಂಥದ್ದು ಯಾವುದು? ಮುಖ್ಯವಾಗಿ ಭಕ್ತಿ, ಜ್ಞಾನ, ವೈರಾಗ್ಯ. ಇದಕ್ಕೆ ಪೋಷಕವಾಗಿ ನಮಗೆ ಪುರುಷಾರ್ಥವಾಗಿರುವಂಥದ್ದು ಆರೋಗ್ಯ, ಆಯುಷ್ಯ, ನೆಮ್ಮದಿ ಇತ್ಯಾದಿ ಫಲಗಳು. ಹೀಗೆ ಯಾವ್ಯಾವ ಪದ್ಯಕ್ಕೆ ಯಾವ್ಯಾವ ಫಲ ಅದನ್ನು ನಿರೂಪಣೆ ಮಾಡಿದ್ದಾರೆ. ಇದನ್ನು ನಾವು ವಾಯುಸ್ತುತಿಯನ್ನು ಪಠಣ ಮಾಡುವಾಗ ಅನುಸಂಧಾನ ಮಾಡಿಕೊಳ್ಬೇಕು. ಅದಕ್ಕೋಸ್ಕರವಾಗಿಯೇ ವಾಯುದೇವರೇ ಈ ಯಾವ ಗುಣವನ್ನು ನಿರೂಪಿಸ್ತಕ್ಕಂತಹ ನಾವು ಪದ್ಯವನ್ನು ಪಠಿಸ್ತೇವೆಯೋ ಆ ಗುಣ, ಆ ಮಹಿಮೆ ಮೂಲತಃ ವಾಯುದೇವರ ಬಿಂಬರೂಪಿಯಾಗಿರ್ತಕ್ಕಂತಹ ಭಗವಂತನಲ್ಲಿರುವಂಥದ್ದು. ಅವನ ಪ್ರತಿಬಿಂಬನಾಗಿರ್ತಕ್ಕಂತಹ ವಾಯುದೇವರಲ್ಲಿ ಆ ಪರಮಾತ್ಮನ ಅನುಗ್ರಹದಿಂದಾಗಿಯಷ್ಟೇ ಅವನ ಯೋಗ್ಯತಾನುಸಾರ ಆ ಗುಣ, ಆ ಮಹಿಮೆ ಪ್ರತಿಫಲಿತವಾಗುವಂಥದ್ದು. ಹಾಗಾಗಿಯೇ ನಾವು ವಾಯುಸ್ತುತಿ, ಇದು ವಾಯುಸ್ತುತಿ ಅಲ್ಲ, ಇದು ಹರಿವಾಯುಸ್ತುತಿ. ಇದು ವಾಯುಸ್ತುತಿ ಕೇವಲ ವಾಯುಪರವೂ ಅಲ್ಲ, ಕೇವಲ ಹರಿಪರವೂ ಅಲ್ಲ. ಹರಿಯನ್ನೂ ಹೇಳುತ್ತೆ, ವಾಯುವನ್ನು ಹೇಳುತ್ತೆ. ಈ ಒಂದು ಅನುಸಂಧಾನವನ್ನು ನಾವು ಮನಸ್ಸಿನಲ್ಲಿ ಇಟ್ಟುಕೊಂಡು ವಾಯುಸ್ತುತಿಯನ್ನು ನಾವು ಅಧ್ಯಯನ ಮಾಡಬೇಕಾಗತ್ತೆ. ಅದೇ ಒಂದು ಅನುಸಂಧಾನದೊಂದಿಗೆ ನಾವು ಈ ವಾಯುಸ್ತುತಿಯನ್ನು ಅರ್ಥೈಸ್ಕೊಳ್ಬೇಕಾಗತ್ತೆ.